ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ಸೀರೆ ಕುಚ್ಚು ಹಾಳಾಗಿರುತ್ತೆ ನೋಡಿ, ಈ ತೆರನಾಗಿ ಆಗಿರುತ್ತೆ. ಅದನ್ನು ಮೊದಲು ನಾವು ಯಾವ ತೆರನಾಗಿ ಹಾಕಿಸಿದ್ವಿ ಅದೇ ತೆರನಾಗಿ ಹೇಗೆ ಮಾಡೋದಂತ ಎರಡು ಟಿಪ್ಸ್ ಮೂಲಕ ಹೇಳ್ತಾ ಇದ್ದೀನಿ. ವಿಡಿಯೋನ ಎಲ್ಲಿಯೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಾವು ಒಂದು ಕುಚ್ಚು ಹಾಕೋಬೇಕಾದ್ರೆ ತುಂಬಾ ಡಿಸೈನ್ಸ ಸೆಲೆಕ್ಟ್ ಮಾಡಿ ತುಂಬ ಆಸೆಪಟ್ಟು ದುಡ್ಡು ಕೊಟ್ಟು ಕುಚ್ಚು ಹಾಕಿಸ್ಕೊಂಡಿರ್ತೀವಿ. ಆದರೆ ಕುಚ್ಚು ಈ ತೆರನಾಗಿ ಹಾಳಾಗೋದ್ರೆ ನಮಗೆ ಸೀರೆ ಉಡೋಕ್ಕೆ ಮನಸ್ಸೇ ಆಗೋದಿಲ್ಲ. ಮತ್ತೆ ಏನು ಮಾಡಬೇಕಾಗುತ್ತೆ, ಇದನ್ನು ಕಟ್ ಮಾಡಿ ಮತ್ತೆ ಬೇರೆ ಕುಚ್ಚು ಹಾಕಿಸ್ಕೊಳ್ಬೇಕಾಗುತ್ತೆ. ಅದೆಲ್ಲ ಬೇಡ ಅಂತ ಆದರೆ ನಾವೇ ಮನೆಯಲ್ಲಿಯೇ 1 ರೂಪಾಯಿಯೂ ಕೂಡ ಖರ್ಚಿಲ್ಲದೆ ಹೇಗೆ ನಾವು ಮೊದಲಿನ ಥರ ನಮ್ಮ ಹೊಸ ಥರಾಗಿ ಕುಚ್ಚನ್ನು ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಪೂರ್ತಿಯಾಗಿ ನೋಡಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಇವಾಗ ಹೇಗೆ ಮಾಡೋದಂತ ಹೇಳ್ತೀನಿ, ನೋಡೋಣ ಬನ್ನಿ. ಅದಕ್ಕೆ ಏನೂ ಇಲ್ಲ, ಕರೆಕ್ಟಾಗಿ ನಮ್ಮ ಸೀರೆನ ಈ ತೆರನಾಗಿ ಜೋಡಿಸಿಟ್ಕೊಳ್ಳಿ. ಇದಕ್ಕೆ ಒಂದು ಅರ್ಧ ಲೋಟದಷ್ಟು ನೀರನ್ನು ತಗೊಳ್ಳಿ. ನೀರನ್ನು ಈ ತೆರನಾಗಿ ಇದು ಬರಳಿಗೆ ಈ ತೆರನಾಗಿ ಅಂಟಿಸ್ಕೊಂಡು ಸ್ವಲ್ಪ ಅಂದರೆ ಸ್ವಲ್ಪನೇ ಹೀಗೆ ಹಾಕೋಬೇಕು, ಹಚ್ಕೋಬೇಕು. ಈ ತೆರನಾಗಿ ಹಚ್ಕೊಂಡು ಕುಚ್ಚನ್ನು ಕರೆಕ್ಟಾಗಿ ಹಿಡ್ಕೊಂಡು ಅದನ್ನು ಐರನ್ ಮಾಡ್ಕೋಬೇಕು. ಈ ತೆರನಾಗಿ ಐರನ್ ಮಾಡ್ಕೊಂಡ್ರೆ ಕುಚ್ಚು ಮತ್ತೆ ಮೊದಲಿನ ಥರ, ಜಾಸ್ತಿ ನೀರು ಹಚ್ಕೊಳಕ್ಕೆ ಹೋಗಬೇಡಿ, ಕುಚ್ಚು ಪೂರ್ತಿಯಾಗಿ ಹಾಳಾಗಿ ಹೋಗುತ್ತೆ. ಇದೇ ತೆರನಾಗಿ ಫುಲ್ ಹೀಗೆ ಮಾಡ್ಕೋತಾ ಹೋಗಿ 1 ರೂಪಾಯಿನೂ ಖರ್ಚಿಲ್ಲದೆ ಮನೆಯಲ್ಲಿ ನಾವೇನೇ ಹೊಸದರಾಗಿ ಮಾಡ್ಕೋಬೋದು. ಅದು ಸ್ವಲ್ಪ ಡ್ರೈ ಆದಮೇಲೆ ಕಾಣಿಸುತ್ತೆ ನಿಮಗೆ, ಮೊದಲಿನ ಥರ ಹೇಗೆ ಇತ್ತು ಅದೇ ತೆರನಾಗಿ ಕಾಣಿಸುತ್ತೆ. ಸ್ವಲ್ಪ ಡ್ರೈ ಆಗೋಕ್ಕೆ ಬಿಡಬೇಕು ಅದನ್ನು. ಈ ತೆರನಾಗಿ ಐರನ್ ಮಾಡ್ಕೊಂಡ್ರೆ ಮೊದಲಿನ ಥರನೇ ಆಗುತ್ತೆ. ಇಲ್ಲೇ ನೋಡಿ ನಿಮಗೆ ಗೊತ್ತಾಗುತ್ತೆ. ಸೇಮ್ ಇದೇ ತೆರನಾಗಿ ಇವು ಕುಚ್ಚು ನೋಡಿ, ಇವು ಕುಚ್ಚು ನೋಡಿ ಯಾವ ತೆರನಾಗಿ ಕಾಣಿಸುತ್ತೆ ಅಂತ. ಮತ್ತು ಸೇಮ್
1 ರೂಪಾಯಿ ಖರ್ಚಿಲ್ಲದೆ 10 ನಿಮಿಷದಲ್ಲಿ ಮೊದಲಿನ ಥರ ಮಾಡ್ಕೋಬೋದು. ಹೀಗೆ ಈಗ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ, ಈ ತೆರನಾಗಿ ಕೈಗೆ ಸ್ವಲ್ಪ ನೀರನ್ನು ಅಂಟಿಸ್ಕೊಂಡು ಸಾವಕಾಶವಾಗಿ ಐರನ್ ಮಾಡ್ಕೋತಾ ಹೋದರೆ ಕುಚ್ಚು ಮೊದಲಿನ ಥರನೇ ಆಗುತ್ತೆ. ಟೈಮ್ ಏನು ಜಾಸ್ತಿ ಬೇಕಾಗಲ್ಲ. ಒಂದು ಸೀರೆ ನಾವು ಕಂಪ್ಲೀಟ್ ಮಾಡ್ಕೊಳ್ಳೋಕ್ಕೆ 15ರಿಂದ 20 ನಿಮಿಷ ಬೇಕಾಗುತ್ತೆ. ಸುಮ್ಮನೆ ನಾವು ಕಟ್ ಮಾಡಿಸಿ ಬೇರೆ ಕುಚ್ಚು ಹಾಕ್ಸ್ಕೋಕ್ಕಿಂತ ನಾವು ಇಷ್ಟಪಟ್ಟಿರೋ ಮೊದಲೇ ಸೆಲೆಕ್ಟ್ ಮಾಡಿಕೊಂಡಿರುವಂಥ ಕುಚ್ಚನ್ನು ಈ ತೆರನಾಗಿ ನಾವು ಮಾಡ್ಕೊಂಡ್ರೆ ಆಗುತ್ತೆ. ನೋಡಿ, ಇವಾಗ ತೋರಿಸ್ತಾ ಇದ್ದೀನಿ. ಈ ತೆರನಾಗಿ ಮಾಡಿಕೊಂಡ್ರೆ ಕುಚ್ಚು ಮೊದಲಿನ ಥರನೇ ಆಗುತ್ತೆ. ತುಂಬ ಈಸಿಯಾಗಿ ಮಾಡ್ಕೋಬೋದು.
ಕಡಿಮೆ ಸಮಯದಲ್ಲಿ ಸಹಿತ ಮಾಡ್ಕೋಬೋದು. ಕುಚ್ಚು ಹಾಳಾಗದೇ ಇರೋ ಥರ ನೋಡ್ಕೊಳ್ಳೋದು ಒಳ್ಳೆಯದು. ಒಂದು ವೇಳೆ ಇದು ಹಾಳಾಗಿದ್ರೆ ಈ ಇವನ್ನೆರಡು ಟಿಪ್ಸ್ನ ಯೂಸ್ ಮಾಡಿಕೊಂಡು ಮತ್ತೆ ನಾವು ಮೊದಲಿನ ಥರನೇ ಮಾಡ್ಕೋಬೋದು. ಇದಕ್ಕೇನು ದುಡ್ಡು ಖರ್ಚಾಗಲ್ಲ, ಕಡಿಮೆ ಟೈಮ್ನಲ್ಲಿಯೂ ಮಾಡ್ಕೋಬೋದು. ಹೀಗೆ ಪೂರ್ತಿ ಎಂಡ್ ಕುಚ್ಚುವರೆಗೂ ಸ್ವಲ್ಪ ಸ್ವಲ್ಪ ಕೈಗೆ ನೀರನ್ನು ಅಂಟಿಸ್ಕೊಂಡು ಈ ತೆರನಾಗಿ ಮಾಡ್ಕೋತಾ ಹೋದರೆ ಆಯಿತು.
ನೋಡಿ, ಇಲ್ಲೇ ಗೊತ್ತಾಗುತ್ತೆ ಕುಚ್ಚು ಇವು ಯಾವ ಥರನಾಗಿ ಕಾಣಿಸುತ್ತೆ. ನಾವು ಇವನ್ನ ಐರನ್ ಮಾಡ್ಕೊಂಡಿದ್ದೀನಲ್ವ, ಇದು ಯಾವ ಥರನಾಗಿ ಕಾಣಿಸುತ್ತೆ ಅಂತ. ಲಾಸ್ಟಿಗೆ ಒಂದು ಸ್ವಲ್ಪ ಈ ಥರನಾಗಿ ಹಿಂಗೆ ಟ್ರಿಮ್ ಮಾಡ್ಕೊಂಡ್ರೆ ಆಯಿತು. ಜಾಸ್ತಿ ಟ್ರಿಮ್ ಮಾಡ್ಕೋಬೇಡಿ, ಕುಚ್ಚು ಪೂರ್ತಿ ಚಿಕ್ಕದಾಗಿ ಹೋಗಿಬಿಡುತ್ತೆ. ಸ್ವಲ್ಪ ಸ್ವಲ್ಪ ಟ್ರಿಮ್ ಮಾಡ್ಕೊಂಡ್ರೆ ಕುಚ್ಚು ಕರೆಕ್ಟಾಗಿ ಮೊದಲಿನ ಥರ ಇವಾಗಲೇ ಹಾಕ್ಸಿದ ಥರ ಕಾಣಿಸುತ್ತೆ ಕುಚ್ಚು. 1 ರೂಪಾಯಿ ಖರ್ಚಿಲ್ಲದೆ ನೀವೇ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡಿದ್ರಲ್ಲ, ಇದು ಫಸ್ಟ್ ಸ್ಟೆಪ್ಪು. ನೀವು ಒಂದು ಸಾರಿ ಟ್ರೈ ಮಾಡಿ ಹಾಳಾಗಿರೋ ಕುಚ್ಚನ್ನು ಮತ್ತೆ ಹೊಸ ಕುಚ್ಚು ಹಾಕಿಸ್ಕೋ ಬದಲಿ ಇದೇ ತೆರನಾಗಿ ಮಾಡ್ಕೊಂಡ್ರೆ ಆಯಿತು. ನೋಡಿ, ಈ ತೆರನಾಗಿ ಕಾಣಿಸುತ್ತೆ. ಇದು ನಾನು ಕುಚ್ಚನ್ನು ಐರನ್ ಮಾಡಿದ್ದೀನಿ, ಹಾಗೆ ಟ್ರಿಮ್ ಸಹಿತ ಮಾಡಿದ್ದೀನಿ. ಇದು ನಾನು ಮಾಡಿರೋ ಕುಚ್ಚು, ಇದು ಹಾಳಾಗಿರೋ ಕುಚ್ಚು. ನೋಡ್ಕೊಳ್ಳಿ, ಇಲ್ಲಿ ಡಿಫ್ರೆನ್ಸ್ ಗೊತ್ತಾಗುತ್ತೆ ನಿಮಗೆ. ಇವಾಗ ನಾನಿಲ್ಲಿ ಒಂದು ಮೆಥಡಲ್ಲಿ ತೋರಿಸ್ದೆ, ಇನ್ನೊಂದು ಮೆಥಡಲ್ಲಿ ತೋರಿಸ್ತೀನಿ. ಇನ್ನೊಂದು ಮೆಥಡ್ ಅಂದರೆ ಹೇರ್ ಸ್ಟ್ರೈಟರ್. ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ ಹೇರ್ ಸ್ಟ್ರೈಟರು. ಇದರಿಂದ ನಾವು ಯಾವ ಥರನಾಗಿ ಟ್ರಿಮ್ ಮಾಡಬೇಕು ಅಂತ ನಿಮಗೆ ತೋರಿಸ್ತೀನಿ, ನೋಡೋಣ ಬನ್ನಿ. ತುಂಬ ಇಷ್ಟಪಟ್ಟು ಕುಚ್ಚನ್ನು ಹಾಕಿಸಿರ್ತೀರ, ಆದರೆ ಈ ಥರನಾಗಿ ಹಾಳಾಗಿ ಹೋದರೆ ಯಾರಿಗೆ ತಾನೇ ಬೇಜಾರಾಗಲ್ಲ. ನೋಡಿ, ನಾನಿಲ್ಲಿ 1 ರೂಪಾಯಿ ಖರ್ಚಿಲ್ಲದೆ ಯಾವ ಥರನಾಗಿ ಕುಚ್ಚನ್ನು ಮೊದಲಿನ ಥರ ಮಾಡೋದು ಅಂತ ನಿಮಗೆ ಹೇಳ್ತಾ ಇದ್ದೀನಿ. ನೋಡಿ, ಮೊದಲೇದ್ದು ಐರನ್ ಮಾಡ್ಕೊಂಡಿದ್ದೆ, ಈ ಥರನಾಗಿ ಆಗಿದೆ. ಇವಾಗ ನಾನಿಲ್ಲಿ ಹೇರ್ ಸ್ಟ್ರೈಟ್ನರಿಂದ ಇವನ್ನ ಯಾವ ಥರನಾಗಿ ಟ್ರಿಮ್ ಮಾಡ್ಕೋಬೇಕು, ಯಾವ ಥರನಾಗಿ ಕರೆಕ್ಟಾಗಿ ಮಾಡ್ಕೋಬೇಕು ಅಂತ ತೋರಿಸ್ತಾ ಇದ್ದೀನಿ. ಇದನ್ನು ನೋಡಿ, ಸೇಮ್ ಮೊದಲಿನ ಥರನೇ ಆಗಿದೆ ಅಲ್ವಾ. ಹಾಗೆ ಕುಚ್ಚನ್ನು ಯಾವ ಥರನಾಗಿ ಹಾಳಾಗದಂತೆ ಸೀರೆನ ಮಡಿಸ್ಬೇಕು ಅಂತ ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಅದನ್ನು ಸಹಿತ ನನ್ನ ಚಾನಲ್ಗೆ ಹೋಗಿ ಚೆಕ್ ಮಾಡಿ, ಅದರಿಂದನೂ ನಿಮಗೆ ಕುಚ್ಚು ಹಾಳಾಗದೇ ಇರೋ ಥರಾಗಿ ಜೋಪಾನವಾಗಿ ಹೇಗೆ ಇಟ್ಕೋಬೋದು ಅಂತಲೂ ಸಹಿತ ಗೊತ್ತಾಗುತ್ತೆ. ಕುಚ್ಚು ಹಾಕ್ಸೋದು ಮುಖ್ಯ ಅಲ್ಲ, ನಾವು ಹಾಕ್ಸಿರುವ ಕುಚ್ಚನ್ನು ಯಾವ ಥರನಾಗಿ ಹಾಳಾಗದಂತೆ ಕಾಪಾಡ್ಕೋಬೇಕು ಅದು ಸಹಿತ ಇಂಪಾರ್ಟೆಂಟ್ ಆಗಿರುತ್ತೆ. ತುಂಬ ಇಷ್ಟಪಟ್ಟು ಸೀರೆನ ತೊಗೊಂಡಿರ್ತೀವಿ, ಅದ್ರ ಜೊತೆ ಒಂದು ಒಳ್ಳೆ ಬಾಂಡಿಂಗ್ ಸಹಿತ ಬೆಳೆಸ್ಕೊಂಡಿರ್ತೀವಿ. ಅದಕ್ಕೆ ತುಂಬ ಕಷ್ಟಪಟ್ಟು ದುಡ್ಡು ಕೊಟ್ಟು ಬ್ಲೌಸ್ ಡಿಸೈನ್ಸ್ ಮಾಡಿಸಿರ್ತೀವಿ, ಕುಚ್ಚು ಹಾಕ್ಸಿರ್ತೀವಿ, ಫಾಲ್ಸ್ ಹಾಕ್ಸಿರ್ತೀವಿ, ಅದಕ್ಕೆ ತುಂಬಾ ಖರ್ಚು ಮಾಡಿಸಿರ್ತೀವಿ. ಆದರೆ ಈ ತೆರನಾಗಿ ಕುಚ್ಚಾಯಿತು ಹಾಳಾಗೋದರೆ ಬೇಜಾರಾಗುತ್ತೆ. ಅದಕ್ಕೋಸ್ಕರ ಈ ತೆರನಾಗಿ ನಾವೇ ಮನೆಯಲ್ಲಿ ಕುಚ್ಚನ್ನು ರಿಪೇರಿ ಮಾಡ್ಕೊಳ್ಳೋದ್ರಿಂದ ಖುಷಿ ಆಗುತ್ತೆ, ದುಡ್ಡು ಉಳಿಯುತ್ತೆ ಅಲ್ವಾ.
ಇವಾಗ ಹೇಗೆ ಮಾಡೋದು ಅಂತ ನಿಮಗೆ ಟ್ರಿಮ್ ಹೇರ್ ಸ್ಟ್ರೇಟ್ ಅಂದರೆ ಯಾವ ತೆರನಾಗಿ ಮಾಡೋದು ಅಂತ ಹೇಳ್ತೀನಿ. ಇವಾಗ ಸ್ವಲ್ಪ ಸ್ವಲ್ಪ ನೀರನ್ನು ಕೈಗೆ ಅಂಟಿಸ್ಕೊಂಡು, ಜಾಸ್ತಿ ನೀರು ಅಂಟಿಸ್ಕೊಳಕ್ಕೆ ಹೋಗಬೇಡಿ, ಕುಚ್ಚು ಹಾಳಾಗೋಗುತ್ತೆ. ಅದಕ್ಕೋಸ್ಕರ ಈ ತೆರನಾಗಿ ಅಂಟಿಸ್ಕೊಂಡು ಹೀಗೆ ಮಾಡಿದರೆ ಆಯಿತು. ಜಾಸ್ತಿ ನೀರು ಅಂಟಿಸ್ಕೊಂಡ್ರೆ ಅದು ಅಷ್ಟೊಂದು ಕುಚ್ಚು ಪೂರ್ತಿ ಹಾಳಾಗಿ ಹೋಗುತ್ತೆ. ಅದಕ್ಕೋಸ್ಕರ ಇದೇ ತೆರನಾಗಿ ನಿಮ್ಮದು ಕುಚ್ಚನ್ನು ನೀವೇ ಮನೆಯಲ್ಲಿ ರಿಪೇರಿ ಮಾಡ್ಕೋಬೋದು. ನೋಡಿದ್ರಲ್ಲ, 1 ರೂಪಾಯಿ ದುಡ್ಡಿಲ್ಲದೆ ಯಾವ ತೆರನಾಗಿ ನಾನು ಹಾಳಾಗಿರುವ ಕುಚ್ಚನ್ನು ಮೊದಲಿನ ಥರ ಮಾಡೋದು ಅಂತ ತೋರಿಸ್ತೀನಿ. ಇದೇ ತೆರನಾಗಿ ನೀವು ಫುಲ್ಲಾಗಿ ಹಾಕೋತಾ ಹೋಗ್ಬೋದು. ಯಾವುದೇ ಕೆಲಸ ಮಾಡಬೇಕಾದ್ರೂ ಮೊದಲಿಗೆ ಪೇಷನ್ಸ್ ಮುಖ್ಯ. ಪೇಷನ್ಸಿಂದ ಮಾಡಿದರೆ ಯಾವುದೆಲ್ಲ ಈಸಿಯಾಗಿ ಮಾಡ್ಕೋಬೋದು. ಪೇಷನ್ಸಿಂದ ಮಾಡ್ಕೋಬೇಕು. ಫ್ರೀ ಟೈಮನ್ನು ಯೂಸ್ ಮಾಡ್ಕೊಂಡಂಗಾಗುತ್ತೆ, ಹಾಗೆ ನಮ್ಮ ಕುಚ್ಚನ್ನು ಸಹಿತ ನಾವು ಮೊದಲಿನ ಥರ ಮಾಡ್ಕೊಂಡಂಗಾಗುತ್ತೆ. ನೀವು ಒಂದು ಸಾರಿ ಟ್ರೈ ಮಾಡಿ ನಿಮಗೆ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಇವಾಗ ನಾನು ಸ್ವಲ್ಪ ಅಂದರೆ ಸ್ವಲ್ಪನೇ ಟ್ರಿಮ್ ಮಾಡ್ಕೋತೀನಿ. ಜಾಸ್ತಿ ಟ್ರಿಮ್ ಮಾಡ್ಕೊಳಕ್ಕೆ ಹೋಗಬೇಡಿ, ಕುಚ್ಚು ಪೂರ್ತಿ ಚಿಕ್ಕದಾಗಿಬಿಡುತ್ತೆ. ಕೆಲವರು ಇದಕ್ಕಿಂತ ಸೈಜಲ್ಲಿ ಚಿಕ್ಕದೇ ಹಾಕಿರ್ತಾರೆ, ಅವರು ಟ್ರಿಮ್ ಮಾಡ್ಕೋದೇ ಇದ್ದರೂ ನಡೆಯುತ್ತೆ. ಅಂದರೆ ಟ್ರಿಮ್ ಮಾಡ್ಕೊಳ್ಳೋದ್ರಿಂದ ಅದು ಸ್ವಲ್ಪ ನೀಟಾಗಿ ಅನಿಸೋಲ್ಲ, ಅದಕ್ಕೋಸ್ಕರ ಟ್ರಿಮ್ ಮಾಡ್ಕೋಬೇಕು. ಥ್ರೆಡ್ ಸ್ವಲ್ಪ ಹೊರಗಡೆ ಬಂದಂಗೆ ಆಗಿರುತ್ತೆ. ನೋಡಿದ್ರಲ್ಲ, 1 ರೂಪಾಯಿ ಖರ್ಚಿಲ್ಲದೆ ಮನೆಯಲ್ಲಿನೇ ಹಾಳಾಗಿರುವ ಕುಚ್ಚನ್ನು ಯಾವ ತೆರನಾಗಿ ಸರಿ ಮಾಡೋದಂತ ತೋರಿಸ್ದೆ. ನಿಮಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಬರ್ತೀನಿ. Take care, bye all.